ಅದೇ ರೀತಿ ಮೊಬೈಲ್ಗಳಲ್ಲಿ ಇಡೀ ಏನು ವಿಷಯಗಳು ಬೇಕೋ ಅವೆಲ್ಲ ವಿಷಯಗಳನ್ನು ನೋಡ್ತಾರೆ. ತಂದೆ ತಾಯಿಗಳು ಬುದ್ಧಿವಂತರಾಗಿದ್ರಪ್ಪ ಅಂತಂದ್ರೆ ಅವರು ಆ ಮೊಬೈಲ್ ಕೊಟ್ಟೆ ಇವತ್ತು ಏನು ಮಾಡ್ಬೋದಪ್ಪ ಅಂತಂದ್ರೆ ಮಕ್ಕಳಿಗೆ ಅಕ್ಷರ ಜ್ಞಾನವನ್ನ, ವಿದ್ಯೆಯನ್ನ ಕಲಿಸ್ಬೋದು.
ಫೋಟೋ काढ
ಅಂತ ಪರಿಸ್ಥಿತಿ ಇವತ್ತಿರೋದ್ರಿಂದ ಇವತ್ತು ಶಿಕ್ಷಕರು ಏನಾಯ್ತಪ್ಪ ಅಂತಂದ್ರೆ ಸಮಾಜದಲ್ಲಿ ಅವರನ್ನು ನೋಡುವಂತ ರೀತಿನೇ ಬೇರೆ ಆಯ್ತು. ಏ, ಅವರು ನಮಗೆ ಬರ್ತಾರೆ, ಪಾಠ ಮಾಡ್ತಾರೆ, ಹೋಗ್ತಾರೆ, ಅವ್ರಿಗೆ ಯಾಕೆ ನಾವು ಅಷ್ಟು ಇದು.
ಹೊಸಬರಿಗೆ ಅವಕಾಶ ಬರ್ಬೇಕಾದ್ರೆ ಹಳೆಯವರು ಹೋಗಲೇಬೇಕು. ಹಾಗೆ ತಮ್ಮ ವೃತ್ತಿಯನ್ನ ನಿವೃತ್ತಿ ಹೊಂದಿ ಹೊಸಬರಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ತಾ ಹೋಗ್ತಿರುವಂತ ದೇವಣ್ಣವರ ವೃತ್ತಿ ಜೀವನ ಸಂತಸದಾಯಕವಾಗಲಿ. ಅವ್ರಿಗೆ ಆ ದೇವರು ಆರೋಗ್ಯ ಆಯುಷ್ಯ ನೀಡಿ ಅವರ ಕುಟುಂಬವನ್ನ ಮತ್ತೆ ಇಲ್ಲಿರೋ ಶಿಕ್ಷಣ ಮಕ್ಕಳು ಒಳ್ಳೆ ಸ್ಥಾನದಲ್ಲಿ ಅವರು ಹಾರೈಸ್ತಾ
ಬಿದ್ದು ಬುಡ ಬಿದ್ದು ಬುಡ ಕಡೆ ಒಳ್ಳೆ.
ಮತ್ತೊಂದು ಸ್ಥಳಕ್ಕೆ ತೆರವುಗೊಂಡ
ಸೀನಿಯರ್ ಸರ್ ಜಾಗ.
ತುಂಬಾ ಸ್ಪಷ್ಟವಾಗಿ, ನಿರರ್ಗಳವಾಗಿ, ಸ್ಫುಟವಾಗಿ, ಅಚ್ಚುಕಟ್ಟಾಗಿ ನಮ್ಮ ಯುವ ಪಟು ಶ್ರೀನಿವಾಸ್ ಅವರು
बाहर देखो, मलयाल दिखाओ, दिखाओ।
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಕೃತಿ ಸೋನು.
ಗುರುಸ್ಥಾನ ನಿಜವಾಗ್ಲೂ ಮತ್ತು ಗುರುಸ್ಥಾನ ಯಾವತ್ತೂ ಸಿಗಲ್ಲ.
ಮಂಜಣ್ಣ, ಮಂಜಣ್ಣ, ಆ ಪಾಡುಟ.
ಈ ಶಾಲೆಯಲ್ಲಿ ನನಗೆ ಬಹಳ ಬೇಜಾರಾಗ್ತಿದೆ. ನಾನು ಇಬ್ಬರು ಇದ್ವಿ, ನಾನೇನಾದ್ರು ಪ್ರಾಬ್ಲಮ್ ಇದ್ರೆ ನಾನು ಬಟ್ ಒಬ್ಬರೇ ಶಿಕ್ಷಕರು ಶಾಲೆ ನಿಭಾಯಿಸ್ಕೊಂಡು ಹೋಗೋದು ತುಂಬಾನೇ ಕಷ್ಟ. ಈ ಒಂದು ವೇದಿಕೆಯಲ್ಲಿ ನಿಮಗೆಲ್ಲರೂ ಮನವರಿಕೆ ಮಾಡಲೇಬೇಕು. ಯಾಕಪ್ಪ ಅಂದ್ರೆ ನೀವೆಲ್ಲರೂ ಎಲ್ಲರೂ ಜಾಣ್ರೆ. ನಾವು ಟೀಚರ್ ಆದ ಮಾತ್ರಕ್ಕೆ ನಾವು ಟೀಚರ್ ಅಲ್ಲ. ನಿಮ್ಮಲ್ಲಿ ಟೀಚರ್ಗಿಂತ ಅದ್ಭುತವಾದ ಚೈತನ್ಯ ಶಕ್ತಿ, ನಾಲೆಡ್ಜ್ ನಿಮ್ಗೆ ಭಗವಂತ ಕೊಟ್ಟಿರ್ತಾನೆ.
ಇವೆಲ್ಲ
ನಿಮ್ಮಲ್ಲಿರುವಂಥ ನಾಲೆಡ್ಜನ್ನು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ, ಒಬ್ರಿಗೆ ಎಲ್ಲರದ್ದು, ಒಬ್ರು ಸಂಗೀತ ಇರ್ಬೋದು, ಒಬ್ರಿಗೆ ಚಿತ್ರಕಲೆ ಇರ್ಬೋದು, ಒಬ್ರಿಗೆ ಗೇಮ್ ಇರ್ಬೋದು, ಮಕ್ಳಿಗೆ ಕಲಿಸಿ. ನಿಜವಾಗ್ಲೂ ವಾಲಂಟ್ರಿ ಬಂದು, ನೀವು ವಾಲಂಟ್ರಿ ಬರಬೇಕು, ವೈಯಕ್ತಿಕವಾಗಿ ಬಂದು ನಿಮ್ಮ ಸೇವೆ ವೃತ್ತಿಯನ್ನ ಈ ಶಾಲೆಗೆ ತಲುಪಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು
ಮೂರ್ತಿ ಅಣ್ಣ.
ಬೆಳಗಿದೆ ಮನೆಯ.
ನಿರ್ವಹಣೆ ಮಾಡಬೇಕು. ಜೊತೆಗೆ ಅವರೀಗ ಈ ಯೂನಿಯನ್ ಡೇ ಫಂಕ್ಷನ್ ತಯಾರಿಯಲ್ಲಿದ್ದಾರೆ. ಬಹಳ ಕೆಲಸ ಕಾರ್ಯ ಬಹಳ ಚೆನ್ನಾಗಿ ಪಾಂಪ್ಲೆಟ್ಸ್ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಒಳ್ಳೆ ತಯಾರಿ ಮಾಡ್ತಾ ಇದ್ದೀವಿ ಆನ್ಯುವಲ್ ಡೇದು. ಈಗ ನಾವು ಈ ಒಂದು ಬೀಳ್ಕೊಡುಗೆಯನ್ನು ಮುಗಿಸಿದ್ವಿ ಸರ್. ಒಂದೆರಡು ಮಾತು ಅನಿಸಿಕೆಯನ್ನು ನೀವು ಹೇಳ್ಬೇಕು. ಓಕೆ, ಎರಡು ಮಾತನ್ನು ಹೇಳ್ಬೇಕು ಅಂತ.
ವೇದಿಕೆಯ ಉಪಸ್ಥಿತರೇ, ನಮ್ಮ ಕ್ಲಸ್ಟರಿನ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಈಗ ಕೆಲಸದಿಂದ ನಾವು ದೇವಣ್ಣರ ಜೊತೆಗೆ
ನಮ್ಮ
ಬಗ್ಗೆ ಇರೋದು ಒಂದು ಒಗ್ಗಟ್ಟಿಲ್ಲ, ಅವ್ರಿಗೆ ಏನಾಗಲ್ಲ, ಏನೋ ನೆಗ್ಲೆಕ್ಟ್ ಒಂದಿಷ್ಟು, ಎಲ್ಲರಿಗೂ ಅಲ್ಲ, ಒಂದಿಷ್ಟಿತ್ತು ಭಾವನೆ.
ಮತ್ತೆ ನಿವೃತ್ತಿ, ಎಲ್ಲರೂ ನಿವೃತ್ತಿ ಅದೇ ಆಗ್ತೀವಿ. ಈ ಹುಟ್ಟು ಹೆಂಗೆ, ಹುಟ್ಟಾದ್ಮೇಲೆ ಸಾವು ಮನುಷ್ಯನಿಗೆ ಬಂದೇ ಬರ್ತದೆ, ನಿಶ್ಚಿತ ಅನಿಶ್ಚಿತ ಏನಿದಾವೋ ಹಾಗೇನೆ ಇವತ್ತು ನಾವು ರಿಟೈರ್ಡ್ ಆದ್ರೆ ಮುಂದೆ ಎಲ್ಲರೂ ರಿಟೈರ್ಡ್ ಆಗ್ತಲೇ ಇರ್ತಾರೆ. ಆವಾಗ ಎಲ್ಲರಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಒಗ್ಗಟ್ಟಿನಿಂದ.
ಹೆಚ್ಚು ಮಾತನಾಡ್ತಾ ಇರಲಿಲ್ಲ. ಎಲ್ಲ ಕೆಲಸಗಳನ್ನ ಕರೆಕ್ಟಾಗಿ ಕಾಲಕ್ಕೆ ಸರಿಯಾಗಿ ಚನ್ನೇಶ್ಪುರ ಕ್ಲಸ್ಟರ್ ಅಲ್ಲಿ ಒಂದು ಈ ಮೊಟ್ಟೆ ಅಭಿಯಾನ ಬಂದಾಗ ಫಸ್ಟ್ ಫೋಟೋ ಬರ್ತದೆ ಚರಣಲ್ಲಿ.
ಶೇಕ್ ಆಗಂಗಿಲ್ಲ. ಕೈ ಮೇಲೆ ಎತ್ರಿ. ಕೈ ಗದ ಟಚ್ ಮಾಡ.
Don't shake, Tanmay.
ಗದ ಟಚ್ ಮಾಡ್ರಿ. ಮುಂದಕ್ಕೆ ಮಲ್ಕೊಳ್ರಿ ಬಿಂದುಶ್ರೀ, ಮುಂದಕ್ಕೆ ಮಲ್ಕೋಬೇಕು.
Take position.
ಚಾಚು. ಹಾ, ಸ್ವಲ್ಪ ಫೋಟೋ ಶೂಟ್ ಆಗತ್ತಂಗ. ಕೈ ಮುಂದೆ ನೋಡ್ರಿ, ಮುಂದೆ ನೋಡ್ರಿ. ಹೈ, ಇಲ್ಲಿ ನೋಡ್ರಿ.
ನೇರ.
ಸ್ವಲ್ಪ ಹಿಂದೆ ಸ್ವಲ್ಪ.
ಎಲ್ಲ ನನ್ನನ್ನು ನೋಡಿ, ಗೊತ್ತಾಗುತ್ತೆ straight.
Ready, start. Last final ಮಾಡಿ. Ready, 1, 2, 3, start. ಮುಂದೆ ನೋಡ್ಬೇಕು. ಹೋಯ್, ಮುಂದೆ ನೋಡು.
ಲಕ್ಷ್ಮಿ.
ಬೆರಳು ಬಿಚ್ಚಿ, ಬೆರಳು ಬಿಚ್ಚಿ, ಮುಂದೆ ನೋಡಿ, ಬೆರಳು ಬಿಚ್ಚಿ, ಮುಂದೆ ನೋಡಿ. ತಲೆ ಟಚ್ ಮಾಡಿ, ಕೈ ಮೇಲೆತ್ತಿ.
ಎರಡು ನಿಮ್ಮ ಎರಡು ಹಸ್ತಗಳನ್ನ ತಲೆ ಭಾಗಕ್ಕೆ ಜಾಯಿನ್ ಮಾಡ್ಬೇಕು, ಅಟ್ಯಾಚ್ ಮಾಡು, ಟಚ್ ಮಾಡಮ್ಮ.
ಟಚ್ ಮೇಡಮ್, ಫೋಟೋ ಹೊಡ್ರಿ, ಫೋಟೋ ಹೊಡ್ರಿ ಮೇಡಮ್.
ಗಳನ್ನು ಕುರಿತು ಸ್ವಾಗತ ಕಾರ್ಯಕ್ರಮವನ್ನು ರಂಗನಾಥ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ತೀನಿ.
ನಿವೃತ್ತಿಯ ಅಂಚಿನಲ್ಲಿರ್ತಕ್ಕಂಥ ಶ್ರೀ ದೇವನಾಯಕನ್ ಸರ್ ಅವರು ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಹಿರಿಯರು ಮತ್ತು ಕ್ಲಸ್ಟರ್ನ ಮುಖ್ಯ ಶಿಕ್ಷಕರ, ನಮ್ಮ ಕ್ಲಸ್ಟರ್ ಕೇಂದ್ರದ ಮುಖ್ಯ ಶಿಕ್ಷಕರಂತ ಶ್ರೀ ಆನಂದಪ್ಪ ಸರ್ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಜೋರ್ಗಲ್ ಶಾಲೆಯ ಮುಖ್ಯ ಶಿಕ್ಷಕ ಅಂತ ಶ್ರೀ ಸುರೇಶ್ ಅವರಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಮತ್ತೆ ಹಿರಿಯರು, ನಮ್ಮ ಮಾರ್ಗದರ್ಶಕರಂತ ಶ್ರೀ ಆನಂದಪ್ಪ ಎಚ್ ಅವರು ಕೂಡ ಈ ಸಮಾರಂಭದಲ್ಲಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಹಾಗೆ ನಮ್ಮ ಇನ್ನೋರ್ವ ಸ್ನೇಹಿತರಂತ ಶ್ರೀ ರಾಜಪ್ಪ.
ಶಾಲೆಯ ಹಿರಿಯರು.